ನಮಸ್ಕಾರ ಎಲ್ಲರಿಗೂ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಸೂಪರ್ ಆಗಿರುವಂಥ ದಹಿ ಆಲೂ ಕರಿನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಒಂದೇ ಥರ ಆಲೂಗಡ್ಡೆ ಪಲ್ಯ ತಿಂದು ಬೇಜಾರಾಗಿದ್ದರೆ ಒಂದು ಸಲ ಇದನ್ನು ಟ್ರೈ ಮಾಡಿರಿ, ಸೂಪರಾಗಿ ಬರ್ತೈತಿ. ಬರೀ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಇಲ್ಲಿ ಮೀಡಿಯಮ್ ಸೈಜ್ 4 ಆಲೂಗಡ್ಡೆನ ನಾನು ಒಂದೇ ಒಂದು ವಿಜಲ್ ಕುಕ್ಕರ್ ಒಳಗೆ ಕೂಗಿಸ್ಕೊಂಡು ತೊಗೊಳನ್ರಿ. ಈ ರೀತಿಯಾಗಿ ನಾನು ಸಣ್ಣದಾಗಿ ಕ್ಯೂಬ್ಸ್ ರೀತಿ ಕಟ್ ಮಾಡ್ಕೊಂಡೀನಿ. ನಿಮ್ಗೆ ಇದಕ್ಕಿಂತ ಸಣ್ಣದು ಬೇಕಿದ್ರೆ ಸಣ್ಣದನ್ನು ಕಟ್ ಮಾಡ್ಕೊಳ್ಬೋದು ರೀ ಪೀಸಾಗಿ. ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ತೊಗೊಂಡೀನಿ, 1 ಟೀ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು, 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕಿಬಿಟ್ಟು ಚಲೋ ತಂಗೆ ಬೀಟ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಇಲ್ಲಿ ಉಪ್ಪನ್ನ ನೋಡಿ ಹಾಕ್ಕೊಡ್ರಿ, ಮತ್ತು ಬೇಕಿದ್ರೆ ಆಮೇಲೆ ಸೇರಿಸ್ಕೊಳ್ಬೋದು. ಈಗ ನೋಡಿರಿ, ಇದನ್ನು ಚಲೋ ತಂಗೆ ಬೀಟ್ ಮಾಡೀನಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಬೇಕಾಗ್ತೈತಿ. ಒಂದು ಕಡಾಯಿ ಒಳಗೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೀನಿ ರೀ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೀನಿ. ಜೀರಿಗೆ ಚಲೋ ತಂಗೆ ಚಟ್ಪಟ ಅಂದಮೇಲೆ ಇದಕ್ಕೆ ಒಂದು ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೀನಿ. ಹಂಗೆ ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಹಾಕೀನಿ. ಈಗ ಇದನ್ನು ಚಲೋ ತಂಗೆ ಫ್ರೈ ಮಾಡ್ಕೊಳ್ಬೇಕ್ರಿ. ಪೂರ ಏನು ಗೋಲ್ಡನ್ ಕಲರ್ ಫ್ರೈ ಆಗಬೇಕಂತಿಲ್ಲ, ಸ್ವಲ್ಪ ಲೈಟ್ ಪಿಂಕಾಗಿ ಫ್ರೈ ಆದರೆ ಸಾಕ್ರಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಶುಂಠಿನ ತುರಿದ್ಬಿಟ್ಟು ತೊಗೊಂಡೀನಿ. ನೀವು ಪೇಸ್ಟ್ ಇತ್ತಂದ್ರೆ ಪೇಸ್ಟನ್ನು ಹಾಕ್ಕೊಳ್ಬೋದು. ಒಂದು 2 ಚಿಟಕಿ ಹಿಂಗೆ ಹಾಕೇನಿ. ಸ್ವಲ್ಪ ಶುಂಠಿದ ಹಸಿ ವಾಸನೆ ಹೋಗ್ಬೇಕು. ಈಗ ನೋಡಿರಿ, ಪೂರ್ತಿಯಾಗಿ ಶುಂಠಿದ ಎಲ್ಲ ಹಸಿ ವಾಸನೆ ಹೋಗೈತಿ. ಈಗ ಇದಕ್ಕೆ ನಾನು ಮೊಸರದೇನು ಪೇಸ್ಟ್ ಮಾಡಿ ಇಟ್ಟಿದ್ನಲ್ರಿ, ಅದನ್ನು ಹಾಕ್ಕೊಳತ್ತೇನೆ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಹಾಕ್ಕೊಳತ್ತೇನೆ, ಯಾಕಂದರೆ ಒಂದೊಂದು ಸಲ ಮೊಸರು ಒಡೆಯೋ ಚಾನ್ಸ್ ಇರ್ತೈತಿ. ಈಗ ಇದನ್ನು ಎಲ್ಲನೂ ಒಂದು ಸಲ ಮಿಕ್ಸ್ ಮಾಡಿದ್ಮೇಲೆ ಈಗ ನಾನು ಗ್ಯಾಸ್ನ ಆನ್ ಮಾಡ್ಕೊಳತ್ತೇನೆ ನೋಡಿರಿ. ಈಗ ಗ್ಯಾಸ್ ಆನ್ ಐತಿ, ಲೋ ಫ್ಲೇಮ್ ಒಳಗೆ ಇಟ್ಟೇನಿ ರೀ. ಈಗ ಇದನ್ನೆಲ್ಲನೂ ಮಿಕ್ಸ್ ಮಾಡತ್ತೇನೆ. ನೋಡ್ತಿರ್ಬೋದು ಕುದಿ ಬಂದೈತಿ. ಈಗ ಇದನ್ನು ಒಂದು ಎರಡು ಎರಡು ನಿಮಿಷ ಮಸಾಲೆ ಚೆಂದಂಗೆ ಫ್ರೈ ಮಾಡ್ಕೊಳ್ಬೇಕಾಗ್ತೈತಿ. ಈಗ ನೋಡಿರಿ, ಮಸಾಲೆ ಎಲ್ಲ ಮಸ್ತ್ ಫ್ರೈ ಆಗೈತಿ. ಸೈಡೆಲ್ಲ ಎಣ್ಣೆ ಮಸ್ತಂಗೆ ಬಿಟ್ಕೊಂಡು ಬಂದೈತಿ ಫ್ರೈ ಆಗಿ. ಈಗ ಇದಕ್ಕೆ ಇಲ್ಲಿ ಬೇಯಿಸಿಟ್ಟಿರುವಂಥ ಆಲೂಗಡ್ಡೆನ ಹಾಕ್ಕೊಳತ್ತೇನೆ ರೀ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ಕೊತೀರಿ ಅಷ್ಟ್ರ ಮೇಲೆ ಮಸಾಲೆನ ಹೆಚ್ಚು ಕಡಿಮೆ ಮಾಡ್ಕೊಳ್ಬೇಕಾಗ್ತೈತಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ. ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೇನೆ. ಹಂಗೆ ಸ್ವಲ್ಪ ಅಂದ್ರೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊಳತ್ತೇನೆ ರೀ. ನಿಮ್ಗೆ ಕಸ್ತೂರಿ ಮೇಥಿ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಟೇಸ್ಟ್ ಸೂಪರ್ ಇರ್ತೈತಿ. ಈಗ ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ನೀವು ಇದೇ ರೀತಿಯೂ ದಹಿ ಆಲೂ ಕರಿನ ಟೇಸ್ಟ್ ಮಾಡ್ಬೋದು, ಸೂಪರಾಗಿರ್ತೈತಿ. ನಿಮ್ಗೆ ಜಾಸ್ತಿ ನೀರು ಹಾಕೊಳ್ಳೋ ಇಷ್ಟ ಇಲ್ಲ ಅಂದ್ರೆ ಇದೇ ಟೈಪ್ ಇಟ್ಕೊಂಡು ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಸೂಪರಾಗಿರ್ತೈತಿ. ಇಲ್ಲ ನಮ್ಗೆ ಸ್ವಲ್ಪ ಅನ್ನಕ್ಕೂ ಹಾಕ್ಕೊಂಡು ತಿಂತೇನೆಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಬೇಕಾಗ್ತೈತಿ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆನೂ ಎಲ್ಲ ವೀಡಿಯೋಗಳನ್ನ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಈಗ ನೋಡಿರಿ, ನಾನು ಎಲ್ಲನೂ ಮಿಕ್ಸ್ ಮಾಡಿದ್ಮೇಲೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳತ್ತೀನಿ. ನೀರು ಹಾಕಿಬಿಟ್ಟು ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಟೇಸ್ಟ್ ಮಾಡಿಕೊಡ್ರಿ. ಉಪ್ಪು ಖಾರ ಕಡಿಮೆ ಇದ್ರೆ ಈಗ ಹಾಕ್ಕೊಳ್ಬೋದು. ಈಗ ನೋಡಿರಿ, ಇದೆಲ್ಲ ಪೂರ್ತಿ ಕುದಿ ಬರಬೇಕು. 2 ಅಂದರೆ 2 ನಿಮಿಷ ಇದನ್ನು ಮುಚ್ಚಿಡ್ತೇನೆ ರೀ. ಆಲ್ರೆಡಿ ಆಲೂಗಡ್ಡೆನ ಬೇಯಿಸ್ಕೊಂಡಿರ್ತೀವಿ, ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ. ಆಲೂಗಡ್ಡೆ ಒಳಗೆ ಪೂರ್ತಿ ಎಲ್ಲ ಮಸಾಲೆ ಹೋಯ್ತಂದ್ರೆ ತಿನ್ನಲಿಕ್ಕೆ ಸೂಪರಾಗಿರ್ತೈತಿ. ಈಗ ನೋಡಿರಿ, 2 ನಿಮಿಷ ಆಗೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡತ್ತೀನಿ. ಈಗ ನೋಡಿರಿ, ದಹಿ ಆಲೂ ಕರಿ ರೆಡಿ ಆಗೈತಿ. ಇದು ದೋಸೆಗೆ, ಚಪಾತಿಗೆ, ಪೂರಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಪರಾಗಿರ್ತೈತಿ. ಹಂಗೆ ಪ್ರತಿಯೊಬ್ಬರ ಮನ್ಯಾಗೂ ಆಲೂಗಡ್ಡೆ ಇದ್ದೇ ಇರ್ತೈತಿ. ತರಕಾರಿ ತಿಂದು ಬೇರೆದು ಬೇಜಾರಾಗಿತ್ತಂದ್ರೆ ಈ ದಹಿ ಆಲೂ ಕರಿನ ಒಂದು ಸಲ ಟ್ರೈ ಮಾಡಿರಿ, ಸೂಪರಾಗಿ ಬರ್ತೈತಿ. ಎಲ್ಲರೂ ಇಷ್ಟಪಟ್ಟು ತಿಂತೀರಿ. ಮತ್ತು ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಒಳಗನ ರೆಡಿ ಆಗ್ತೈತಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ಮತ್ತೆ ಯಾಕೆ ತಡ ಮಾಡ್ತೀರಿ, ಲೈಕ್ ಕೊಡೋದನ್ನ ಮರಿಬೇಡ್ರಿ, ಸಪೋರ್ಟ್ ಮಾಡಿರಿ ಹಿಂಗೆ ವಿಡಿಯೋ ನೋಡಿಬಿಟ್ಟು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.